ಇಪ್ಪತ್ತು ನಿಮಿಷದಲ್ಲಿ ಸುಲಭವಾಗಿ ರುಚಿಯಾಗಿ ಮಾಡೋಂಥ ಚಿಕನ್ ಕಬಾಬ್ ನೋಡಿ. ನೋಡಿದ್ರೇ ಬಾಯಲ್ಲಿ ನೀರು ಬರೋ ಥರ ಇದೆ ಅಲ್ವಾ? ಎಷ್ಟು ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಯಾವುದೇ ಕಲರ್ ಹಾಕದೇ ಇದ್ರೂ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ? ಯಾರಾದರೂ ಬಂದಾಗ ದಿಢೀರಂತ ಮಾಡ್ಕೊಬೇಕು ಅಂತ ಅಂದಾಗ ಇದನ್ನು ಮಾಡ್ಕೊಬೋದು ನೋಡಿ. ಬನ್ನಿ ಇವಾಗ ಮಾಡೋದನ್ನು ನೋಡೋಣ. ಇದಕ್ಕೆ ಇವಾಗ ನಾನು ತೊಗೊಂಡಿರೋದು ಐನೂರು ಗ್ರಾಮ್ ಚಿಕನ್ನು. ಇದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಮೂರು ಸ್ಪೂನ್ ಮೊಸರು, ಇದು ಆಪ್ಷನಲ್ಲು, ಇದಕ್ಕೆ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ಯೂಸ್ ಮಾಡ್ಬೋದು. ನೆಕ್ಸ್ಟು ಅಚ್ಚ ಖಾರದ ಪುಡಿ ಒಂದು ಎರಡು ಸ್ಪೂನು, ಒಂದು ಸ್ಪೂನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ತೊಗೊಂಡಿದ್ದೀನಿ. ನೆಕ್ಸ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಎರಡೂವರೆ ಸ್ಪೂನು, ಅದು ಆಪ್ಷನಲ್ಲು. ಅದ್ರ ಜೊತೆಗೆ ನೀವು ಕಾರ್ನ್ಫ್ಲೋರ್ ಹಿಟ್ಟು ಅಥವಾ ಮೈದಾನ ಹಿಟ್ಟಾದರೂ ಯೂಸ್ ಮಾಡ್ಬೋದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಮೊಟ್ಟೆ. ಅದಾದಮೇಲೆ ನಾನು ಸ್ಪರ್ಶ ಚಿಕನ್ ಮಸಾಲ ತೊಗೊಂಡಿದ್ದೀನಿ, ಅದು ಚಿಕನ್ ಕಬಾಬ್ ಪೌಡರು ಒಂದು. ಈಗ ಕಲಸೋಣ. ಕಲಸೋದಕ್ಕೆ ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೆ ತೊಳೆದಿಟ್ಟಿರುವಂಥ ಚಿಕನನ್ನು ಸೇರಿಸಿ ಅದಾದಮೇಲೆ ಒಂದೊಂದಾಗಿ ನಾವು ಸಾಮಗ್ರಿಗಳನ್ನು ಸೇರಿಸ್ತಾ ಹೋಗೋಣ. ಆಮೇಲೆ ನಾನು ಇಲ್ಲಿ ಸ್ಪರ್ಶ್ ಚಿಕನ್ ಮಸಾಲ ಕಬಾಬ್ ಪೌಡರನ್ನು ತೊಗೊಂಡಿದ್ದೀನಿ, ಅದನ್ನು ಒಂದನ್ನು ಪೂರ್ತಿ ಹಾಕಿ. ನೆಕ್ಸ್ಟು ಮೊಟ್ಟೆ, ಒಂದು ಮೊಟ್ಟೆ ತೊಗೊಳ್ಳಿ, ಮೊಟ್ಟೆ ಒಡೆದು ಹಾಕಿ. ಅದಾದಮೇಲೆ ಮೊಸರು ತೊಗೊಂಡಿರುವಂತಹ ಮೊಸರನ್ನ ಹಾಕೋಣ. ಹಾಕಿ ಚೆನ್ನಾಗಿ ಕಲಸೋಣ. ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟು ಆಮೇಲೆ ಕರಿಯೋಣ. ಇವಾಗ ಹತ್ತು ನಿಮಿಷ ಆಗಿದೆ, ಇವಾಗ ಕರಿಯೋಣ. ನೆಕ್ಸ್ಟು ಬಾಣಲಿ ಇಡೋಣ. ದೊಡ್ಡ ಒಲೆನೇ ತೊಗೊಂಡಿದ್ದೀನಿ ನಾನು. ದೊಡ್ಡ ಒಲೆನೇ ತೊಗೊಂಡು ಜಾಸ್ತಿ ಎಣ್ಣೆ ಹಾಕಿ ಮುಳುಗೋ ಥರ ಕಡಿಮೆ ಫ್ಲೇಮಲ್ಲಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಿಧಾನಕ್ಕೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬೇಯೋ ತನಕ ಬಿಡಿ, ಬೇಗನೆ ಎತ್ತಬೇಡಿ. ಇವಾಗ ಎಣ್ಣೆನ ಮುಳುಗೋ ಥರ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಚಿಕನನ್ನು ಬಿಡ್ತಾ ಹೋಗ್ತೀನಿ. ಅದನ್ನು ಕಡಿಮೆ ಉರಿಲಿ ನಾವು ಬೇಯಿಸ್ಕೊಬೇಕು, ಇಲ್ಲಾಂದರೆ ಅದು ಅರ್ಧಂಬರ್ಧ ಬೆಂದೋಗುತ್ತೆ. ಸ್ಪೈಸಿ ಸ್ಪೈಸಿ ಚಿಕನ್ ಕಬಾಬ್ ರೆಡಿಯಾಗಿದೆ.